ಐದನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪೂರ್ವ ಸಿದ್ಧತಾ ಪಾಠ ಗುರುವಾದ ಜೇಡರ ಹುಳು ಪ್ರಶ್ನೋತ್ತರಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಜೇಡರ ಹುಳು ಯಾವ ಗುಣಗಳಿಗೆ ಆದರ್ಶವಾಗಿದೆ? ಉತ್ತರ, ಜೇಡರ ಹುಳು ಸಹನೆ ಮತ್ತು ಪ್ರಯತ್ನಶೀಲತೆ ಗುಣಗಳಿಗೆ ಆದರ್ಶವಾಗಿದೆ. ಪ್ರಶ್ನೆ ಎರಡು, ಜೇಡರ ಹುಳು ಬಲೆ ನಿರ್ಮಿಸುವ ಕೆಲಸವನ್ನು ಹೇಗೆ ಮಾಡುತ್ತದೆ? ಉತ್ತರ, ಜೇಡರ ಹುಳು ಬಲೆ ನಿರ್ಮಿಸುವಾಗ ಹಲವು ಬಾರಿ ಸೋಲುತ್ತದೆ, ನೆಲಕ್ಕೆ ಉರುಳುತ್ತದೆ. ಆದರೂ ಸಹನೆ ಕಳೆದುಕೊಳ್ಳದೆ ಮರಳಿ ಯತ್ನವ ಮಾಡಿ ತನ್ನ ಪ್ರಯತ್ನದಿಂದ ಬಲೆ ನಿರ್ಮಿಸುವ ಕೆಲಸ ಮಾಡುತ್ತದೆ. ಪ್ರಶ್ನೆ ಮೂರು, ಸೋತ ರಾಜನಿಗೆ ಜೇಡರ ಹುಳು ಯಾವ ರೂಪದಲ್ಲಿ ಕಂಡಿತು? ಉತ್ತರ, ಸೋತ ರಾಜನಿಗೆ ಜೇಡರ ಹುಳು ಗುರುವಿನ ರೂಪದಲ್ಲಿ ಕಂಡಿತು. ಪ್ರಶ್ನೆ ನಾಲ್ಕು, ಗುರುವಾದ ಜೇಡರ ಹುಳು ಕಥೆಯಲ್ಲಿ ಬಳಕೆಯಾಗಿರುವ ಗಾದೆ ಮಾತು ಯಾವುದು? ಉತ್ತರ, ಗುರುವಾದ ಜೇಡರ ಹುಳು ಕಥೆಯಲ್ಲಿ ಬಳಕೆಯಾಗಿರುವ ಗಾದೆ ಎಂದರೆ ಸಾಧಿಸಿದರೆ ಸಬಳ ನುಂಗಬಹುದಂತೆ, ಅಂದರೆ ಕಬ್ಬಿಣದ ಹಾರೆ ನುಂಗಬಹುದಂತೆ. ಪ್ರಶ್ನೆ ಐದು, ಗುರುವಾದ ಜೇಡರ ಹುಳು ಕಥೆಯಿಂದ ಯಾವ ನೀತಿ ಕಲಿಯುವಿರಿ? ಉತ್ತರ, ಗುರುವಾದ ಜೇಡರ ಹುಳು ಕಥೆಯಿಂದ ತಿಳಿದು ಬರುವ ನೀತಿ ಎಂದರೆ ಸತತ ಪ್ರಯತ್ನವೇ ಗೆಲುವಿನ ಗುಟ್ಟು ಎಂಬುದಾಗಿದೆ.